ನಾನು ಸೂರ್ಯ ಅವ್ರ ಮನೆಗೆಲ್ಲ ಹೋಗ್ತಿದ್ದೆ, ಆಂಟಿ ಅಂಕಲ್ ಎಲ್ಲ ವಿಚಾರ ಹೇಳ್ಕೊತಾ ಇದ್ರು. ಆದರೆ ಸೂರ್ಯ ಅವ್ರ ಮದುವೆಗಿರೋ ವಿಚಾರ ಮಾತ್ರ ಬಾಯ್ ಬಿಟ್ಟಿಲ್ಲ. ಆಮೇಲೆ ನಾನು ಬಂದಾಗ್ಲಿಂದ ಸೂರ್ಯ ಅವ್ರ ಮನೇಲಿ ಅವ್ರ ಹೆಂಡತಿ ಕಾಣ್ತಾ ಇಲ್ಲ. ಇಷ್ಟು ಒಳ್ಳೆ ಸೂರ್ಯ ಅವ್ರ ಹೆಂಡ್ತಿನ ಅವ್ರು ಬಿಟ್ಕೊಡೋಕೆ ಸಾಧ್ಯ ಇಲ್ಲ ಅಂದರೆ ಅವ್ರಿಗೆ ಸೂರ್ಯ ಅವ್ರಿಗೆ ಗ್ಯಾರಂಟಿ ಮದುವೆ ಆಗಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಇವ್ರು ಯಾಕೋ ಸುಳ್ಳು ಹೇಳ್ತಾ ಇದ್ದಾರೆ. ಮದುವೆ ಆಗಬೇಕಾಗುತ್ತಲ್ಲ ನಾನು ಅಂತ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ. ಇಲ್ಲ, ಇವ್ರು ತುಂಬ ಸುಳ್ಳು ಹೇಳ್ತಿದ್ದಾರೆ. ಇವ್ರು ಮದುವೆ ಆಗಿಲ್ಲ. ಹಾಗಿದ್ರೆ ಹೇಳಬೇಕಾಗಿತ್ತು ಮನೇಲಿ ಯಾರಾದ್ರೂ. ನಾನು ಮನೆಗೆ ಹೋದಾಗ ಅವ್ರದ್ದು ಒಂದು ಫೋಟೋನು ಕಾಣಲಿಲ್ವಲ್ಲ. ಆಂಟಿ ಅವ್ರ ಕಷ್ಟ ಸುಖ ಎಲ್ಲ ಹೇಳ್ಕೊತಾ ಇದ್ರು, ಆದರೆ ಈ ವಿಚಾರ ಮಾತ್ರ ಹೇಳಲಿಲ್ಲ. ಸೂರ್ಯ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ, ಅವ್ರಿಗೆ ಮದುವೆ ಆಗಿಲ್ಲ. 3 ದಿನ ನೋಡ್ತೀನಿ, 3 ದಿನ ನೋಡಿಬಿಟ್ಟು ಆಮೇಲೆ ನಾನು ಮಾತಾಡ್ತೀನಿ. ಆಂಟಿ ಅವ್ರ ಮನೆಗೆ ಹೋಗ್ತೀನಿ. ನಿಜ ನಾನು ಯಾವತ್ತೂ ತಿಳ್ಕೊಳ್ಳೇಬೇಕು. 3 ದಿನ ಟೈಮ್ ಕೊಟ್ಟಿದ್ದೀನಿ ಸೂರ್ಯ ಅವ್ರಿಗೆ. ಅವರೇ ಆಗಿ ಅವ್ರು ಬಂದು ಹೇಳಿದ್ರೆ ಸರಿ ಆಯಿತು, ಇಲ್ಲಾಂದರೆ ನಾನು ಸಾವು ಎದುರೋದಿಲ್ಲ. ಸೂರ್ಯ ಅವ್ರಿಗೋಸ್ಕರ ನಾನು ಸಾಯ್ತೀನಿ, ಸಾಯಕ್ಕೂ ರೆಡಿಯಾಗಿದ್ದೀನಿ ನಾನು. ನಾನು ಇಷ್ಟು ದಿನದಲ್ಲಿ ಯಾರನ್ನೂ ನಾನು ಇಷ್ಟು ಹಚ್ಕೊಂಡಿರಲಿಲ್ಲ. ಎಷ್ಟು ಜನ ನಾನು ಕಾಲೇಜ್ ಟೈಮಲ್ಲಿ ಎಷ್ಟು ಜನ ನನಗೆ ಲವ್ ಲೆಟರ್ ಎಲ್ಲ ಕೊಟ್ಟಿದ್ರು ಗೊತ್ತಾ? ನಾನು ಅವಾಗ ಓದಬೇಕು, ನಾನು ಏನಾದರೂ ಮಾಡಬೇಕು ಅಂತ ನನ್ನ ಪಾಡಿಗೆ ನಾನು ಇದ್ದವಳು. ಸೂರ್ಯ ಅವ್ರ ಮೇಲೆ ಈಗ ಲವ್ ಆಯಿತು ನನಗೆ ಗೊತ್ತಾಗಲಿಲ್ಲ ನನಗೆ. ನಾನು ಎಷ್ಟು ಖುಷಿಯಾಗಿದ್ದೆ ಸೂರ್ಯ ಅವರು ನನ್ನ ಪ್ರೀತಿನ ಒಪ್ಕೋತಾರೆ ಅಂತ. ಆದರೆ ಅವ್ರು ಈ ಥರ ಮಾಡ್ತಾರೆ ಅಂತ ನಾನು ಕನ್ಸು ಮನಸ್ಸಲ್ಲಿ ಅನ್ಕೊಂಡಿರ್ಲಿಲ್ಲ ನಾನು. ಯಾಕೆ ಈ ಥರ ಮಾಡಿಬಿಟ್ರು ಅವರು? ನನಗೆ ಸುಳ್ಳು ಹೇಳ್ತಾ ಇದ್ದಾರೆ, ನಾನು ಯಾಮಾರಿಸ್ತಾ ಇದ್ದಾರೆ ಅವರು. ಅವ್ರು ಯಾಮಾರಿಸಿದ್ರು ಪರವಾಗಿಲ್ಲ, ಅವ್ರು ಸುಳ್ಳು ಹೇಳಿದ್ರು ಪರವಾಗಿಲ್ಲ, ನಾನು ಸತ್ತೋಗ್ತೀನಿ, ನಾನು ಬದುಕಿರೋದಿಲ್ಲ. ಟ್ರಿಂಗ್ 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 ಟ್ರಿಂಗ್. ಎಲ್ಲ ರುಕ್ಮಿಣಿ, ಹೇಳಿದೆ ದೊಡ್ಡದಾಗಿ, ನಾನು ಹೋಗ್ಬಿಡ್ತೀನಿ ಇವತ್ತು, ಪ್ರಪೋಸ್ ಮಾಡಿಬಿಟ್ಟು ಬಂದ್ಬಿಟ್ಟು ಯಾವುದು ಬಂದು ಗುಡ್ ನ್ಯೂಸ್ ತಿಳಿಸ್ತೀನಿ ಅಂತ. ಯಾವುದು ಹೇಳೇ ಇಲ್ಲ. ನೋಡು, ಒಮ್ಮೆಗೆ ಇನ್ವಿಟೇಷನ್ ಕಾರ್ಡ್ ಕೊಡಕ್ಕೆ ಬಂದ್ಬಿಡೋದ ಅಂತ ಏನು ಪ್ಲಾನ್ ಮಾಡಿಬಿಟ್ಟಿದ್ಯಾ? ಏನೈತೆ ಹೇಳೇ ರುಕ್ಮಿಣಿ, ಯಾಕೆ ಸೈಲೆಂಟ್ ಆಗ್ಬಿಟ್ಟಿದ್ಯಾ? ಓ, ನಾಚಿಕೆ ಆಗ್ಬಿಟ್ಟಿರ್ಬೇಕು ಇವಳಿಗೆ. ಹೇಳೋದಿಲ್ಲ, ಹಾಗೆ ಇದ್ಬಿಡೋದ ಅಂತ. ಹೇಳೇ ರುಕ್ಮಿಣಿ, ಏನಾಯ್ತು? ಬಿಡು, ನೀನು ಹೇಳ್ಬೇಡ, ನಿನ್ ಸುದ್ದಿ ನನಗೆ ಗೊತ್ತಿಲ್ವಾ? ಎಲ್ಲ ಒಪ್ಪಿಗೆ ಆಗಿರುತ್ತೆ. ಡೀಪಾಗಿ ಡಿಸ್ಕಷನ್ ಮಾಡ್ತಾ ಇರ್ತೀರಾ, ಎಂಗೇಜ್ಮೆಂಟ್ ಯಾವಾಗ ಆಗೋದು, ಮದುವೆ ಯಾವಾಗ ಆಗೋದು, ಎಲ್ಲಾಗೋದು, ಏನು ಎತ್ತ ಅಂತ. ನನಗೆ ಗೊತ್ತಿಲ್ವಾ? ಹಲೋ, ಯಾಕೆ ಈ ಥರ ಡಲ್ ಆಗಿದೆಯಾ? ಖುಷಿ ಪಡಬೇಕು. ಒಪ್ಕೊಂಡಿರ್ತಾರಲ್ವಾ? ಸಂಜನಾ, ಏನಾಯ್ತು ರುಕ್ಮಿಣಿ? ಇಲ್ಲ ಕಣೆ ಸಂಜನಾ, ಅವ್ರು ಒಪ್ಕೊಳ್ಳಿಲ್ಲ. ಒಪ್ಕೊಳ್ಳಿಲ್ಲ ಯಾಕೆ? ಏನಾಯ್ತು? ಏನೋ ನಿನ್ನೂ ಒಪ್ಕೊಳ್ದಾರಷ್ಟು ಸುಂದ್ರನಾ? ಕರ್ಕೊಂಡು ನೋಡಿ, ನಾನು ಮಾತಾಡ್ತೀನಿ. ಯಾಕೆ ಒಪ್ಕೊಳ್ಳಿಲ್ಲ? ಆದ್ರೆ ಏನು ಕಮ್ಮಿ ಆಗಿದೆ ನಮ್ಮ ರುಕ್ಮಿಣಿ ಅಂತ ನಾನು ಕೇಳ್ತೀನಿ. ಯಾಕೆ ಒಪ್ಕೊಳ್ಳಿಲ್ಲ ರುಕ್ಮಿಣಿ? ಏನಾದ್ರು ಕಾರಣ ಇರ್ಬೇಕಲ್ಲ ಒಪ್ಕೊಳ್ದಿರೋದಕ್ಕೆ. ಅಂತ ಕಾರಣ ಏನು? ರುಕ್ಮಿಣಿ, ಸೂರ್ಯ ಅವ್ರಿಗೆ ಮದುವೆ ಆಗಿದೆಯಂತೆ. ವಾಟ್? ಏನ್ ಹೇಳ್ತಿದ್ಯಾ? ಏನ್ ಮದುವೆ ಆಗಿದ್ಯಾ? ಇಲ್ಲಿವರೆಗೇನು ಕತ್ತೆ ಮೇಯಿಸ್ತಿದೀಯೇ ನೀನು? ನಿನಗೆ ಗೊತ್ತಿದ್ದು ಮದುವೆಗಿರೋ ಅವನು ಪ್ರೀತಿಸ್ತಿದ್ಯಾ? ಇಲ್ಲ ಕಣೆ, ನನಗೆ ಗೊತ್ತಿರಲಿಲ್ಲ ಅವ್ರು ಮದುವೆ ಆಗಿದೆ ಅಂತ. ನನಗೆ ಇವತ್ತೇ ಗೊತ್ತಾಗಿದ್ದು. ಮದುವೆ ಆಗೋದಕ್ಕೆ ಸಾಕ್ಷಿ ಏನಾದ್ರು ನೀನು ಗೊತ್ತಾ? ಇಷ್ಟು ದಿನ ಅದೇ ಮನೇಲಿ ಇದೀಯ ಅಂತೀಯಾ, ಯಾವಾಗ ನೋಡಿದ್ರು ಆಂಟಿಯವ್ರ ಮನೆ ಇದ್ದೀನಿ ಅಂತಿದ್ದಿ. ಮದುವೆಗಿರೋ ವಿಚಾರ ಗೊತ್ತಿಲ್ವಾ? ಅವ್ರ ಮಿಸ್ಸಸ್ ಎಲ್ಲಿ? ಅವ್ರು ಇವ್ರ ಜೊತೆ ಇಲ್ಲ. ಪಕ್ಕ ಬೇಡ ರುಕ್ಮಿಣಿ, ನೀನು ಯಾಮಾರ್ಸಕ ಹೇಳ್ತಾ ಇರೋದು. ಮದುವೆ ಆಗಿದ್ರೆ ಹೆಂಡತಿ ಜೊತೆ ಇರ್ಬೇಕಲ್ವೇನೆ? ಹೆಂಡ್ತಿನೇ ಇಲ್ಲ ಅಂತೀಯಲ್ಲ ನೀನು. ಇಲ್ಲ ಅಂದ್ರೆ ನೀನು ಯಾಮಾರ್ಸಕ್ ಸುಳ್ಳು ಹೇಳ್ತಾ ಇರ್ಬೋದು, ಇಲ್ಲ ಅಂದ್ರೆ ನೀನು ಪಕ್ಕ ದೊಡ್ಡ ಫ್ರಾಡ್ ಆಗಿರ್ತಾನೆ.
ನಿನಗೆ ಸುಳ್ಳು ಹೇಳಿರ್ತಾನೆ. ಏ ಇಲ್ಲ ಕಣೆ, ಫ್ರಾಡ್ ಆಗಿದ್ರೆ ಮದುವೆ ಆಗಿದ್ದೀನಿ ಅಂತ ಯಾಕೆ ಹೇಳ್ತಿದ್ದ? ಇಲ್ಲ ಇಲ್ಲ ಇಲ್ಲ, ನಿನ್ನ ಮದುವೆಗೆ ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ ಸುಳ್ಳು ಹೇಳಿರ್ಬೇಕು. ಓ ಕೇಳು ಕಾರಣ ಏನು ಅಂತ. ನಾನು ಕೇಳಿ ಕೇಳಿ ಸಾಕಾಯ್ತು. ಹೇಳ್ತಿರೋದು ಇದೊಂದೇ ಕಾರಣ, ನನ್ನ ಮದುವೆ ಆಗಿದೆ, ನನ್ನ ಮದುವೆ ಆಗಿದೆ. ನಾನು ಹೇಳ್ತಾ ಇದ್ದೀನಿ. ಏನಂತ ಹೇಳ್ತಿದೀಯಾ? ಅವರಿಲ್ಲ ಅಂದ್ರೆ ನಾನು ಬದುಕಿರಲ್ಲ ಸಂಜನಾ, ಹೇಳ್ತಾ ಇದ್ದೀನಲ್ಲ, ಅವರಿಲ್ಲ ಅಂದ್ರೆ ನಾನು ಒಂದು ಕ್ಷಣನೂ ಬದುಕಿರೋದಿಲ್ಲ. ಏ ಹುಚ್ಚು ಥರ ಆಡ್ತಿದ್ಯಲ್ಲ ನೀನು, ಯಾಕೆ ಈ ಥರ ಆಡ್ತಿದ್ಯಾ ನೀನು? ಬಂದ್ರೆ ಹಾಗೆ ಬಾಸ್ ಬಿಡ್ತೀನಿ ನಿನಗೆ. ನಾನು ಹೇಳೋ ರುಕ್ಮಿಣಿ ಫುಲ್ ಸ್ಟ್ರಾಂಗು, ಧೈರ್ಯ ಇರುತ್ತೆ ಅವಳಿಗೆ, ಈ ಥರ ಎಲ್ಲ ಆಡೋದಿಲ್ಲ ಅಂದ್ರೆ ನೀನು ಹೊರತ ಕೂತಿದ್ಯಾ? ಊಟ ತಿಂದಾ? ಹ್ಞೂ ತಿಂದೆ. ನನ್ಗೆ ಯಾಕೋ ಅನಿಸ್ತಾ ಇದ್ದೆ ನೀನು ತಿಂದಿಲ್ಲ ಅಂತ. ಹೋಗಿ ಮೊದಲು ತಿನ್ನು. ಏನಾಗಿದೆ ನಿನಗೆ? ಚೆನ್ನಾಗಿದೆ ಒಳ್ಳೆ ನಿಂದು. ಈಗ ಏನು ಮಾಡ್ತೀಯಾ? ಈಗ ನೆಕ್ಸ್ಟ್ ಏನು? ಡ್ಯೂಟಿಗೆ ಹೋಗಿಲ್ವಾ? ನನ್ನ ಬಾಸ್ಗೆ ಕಾಲ್ ಮಾಡಿ ಹೇಳಿದೆ, ನನಗೆ ಹುಷಾರಿಲ್ಲ, ನಾನು 15 ದಿನ ಬರೋದಿಲ್ಲ ಅಂತ. ಏನು 15 ದಿನ ಬರೋದಿಲ್ಲ ಅಂತನಾ? ಯಾಕೆ ನಿಮ್ಮ ಬಾಸ್ ಕೊಟ್ಬಿಟ್ಟ ರಜನಾ? ಏನು ಯಾವಾಗ ನೋಡಿದ್ರು ನಾಯಿ ನಾಯಿ ಥರ ಆಡ್ತಿದ್ದ ಬಾಸು, ಹೆಂಗೆ ಕೊಟ್ಬಿಟ್ಟ? ನಾನು ಹೇಳ್ದೆ ನೀವು ಕೆಲಸಕ್ಕೆ ಸೇರಿಸ್ಕೊಂಡ್ರೆ ಸೇರಿಸ್ಕೊಳ್ಳಿ, ಇಲ್ಲಾಂದ್ರೆ ನಾನು ರಿಸೈನ್ ಮಾಡಿಬಿಡ್ತೀನಿ ಅಂತ. ತಲೆಗಿಲೆ ಕೆಟ್ಟೋಗಿದೆಯೇನೆ? ಜಾಬ್ಗೆ ರಿಸೈನ್ ಮಾಡಿಬಿಟ್ಟು ಏನು ಮಾಡ್ತೀಯ ನೀನು? ಏನೋ ಮಣ್ಣು ತಿಂತ ಕೂತ್ಕೋತೀಯಾ? ಕೆಲಸ ಮಾಡಕ್ ತಾನೇ ನೀನು ಇಲ್ಲಿಗೆ ಬಂದಿದ್ದು, ಬಾಡಿಗೆ ಮನೆ ಎಲ್ಲ ಮಾಡ್ಕೊಂಡಿದ್ದೀಯಾ? ನಮ್ಮ ಮನೆಯವ್ರು ಕೇಳಿದ್ರೆ ಏನಂತೀಯ ನೀನು? ಸುಮ್ಮನೆ ಕೋಪದಲ್ಲಿ ಏನೇನೋ ನಿರ್ಧಾರ ತಗೊಳಕ್ ಹೋಗ್ಬೇಡ ರುಕ್ಮಿಣಿ. ನಿಧಾನವಾಗಿ ಕೂತ್ಕೊಂಡು ಯೋಚನೆ ಮಾಡ್ದಾನೆ ಬಿಟ್ಟು ಯಾಕೆ ಹಿಂಗೆ ಆಡ್ತಿದ್ಯಾ ನೀನು? ಇಲ್ಲ ಸಂಜನಾ, ನನಗಿರೋಕ್ಕೆ ಚಾನ್ಸೇ ಇಲ್ಲ, ನಂಗೆ ಆಗೋದಿಲ್ಲ. ನಾನು ಹೇಳಿದ್ದೀನಿ ಸೂರ್ಯ ಅವ್ರಿಗೆ, ನೀನು 3 ದಿನದಲ್ಲಿ ನೀವೇನು ಹೇಳಿಲ್ಲ ಅಂದರೆ ನಾನು ಸತ್ತೋಗ್ಬಿಡ್ತೀನಿ, ಹೇಳ್ಬಿಟ್ಟು ಮಾಡೋದಿಲ್ಲ, ಮಾಡ್ಬಿಟ್ಟು ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ ನಂದ ಅವ್ರು ಏನೂ ಹೇಳಿಲ್ಲ, ಅದಕ್ಕೆ ನಂಗೆ ತುಂಬ ಬೇಜಾರಾಗಿದೆ. ಎಷ್ಟು ಬೇಜಾರಾಗಿದೆ ಗೊತ್ತಾ? ತುಂಬ ಬೇಜಾರಾಗಿದೆ. ಏ ಸುಮ್ಮನೆ ನಿಮ್ಮ ಮನೆಗೆ ಬರ್ತೀನಿ ನಾನು ಇವಾಗ. ಸುಮ್ಮನೆ ಯಾಕೆ ಬರ್ತೀಯಾ? ಬೇಡ ಬಿಡು. ನೀನೇ ಯಾಕೆ ಡ್ಯೂಟಿಗೆ ಹೋಗಿಲ್ವಾ? ಇಲ್ಲ ರುಕ್ಮಿಣಿ, ನನಗೆ ಇವತ್ತು ನೈಟ್ ಡ್ಯೂಟಿ ಇದೆ, ಈ ವೀಕ್ ಫುಲ್ ನಂಗೆ ನೈಟ್ ಡ್ಯೂಟಿನೇ ಇರೋದು. ಅಲ್ಲ ನೈಟ್ ಡ್ಯೂಟಿಗೆ ಹೋಗ್ಬಿಟ್ಟು ಇಲ್ಲೇನು ಬರ್ತೀಯಾ? ಬೇಡ, ಅಲ್ಲೇ ರೆಸ್ಟ್ ಮಾಡು. ಮತ್ತೆ ನೀನು ಸಂಜೆ ಡ್ಯೂಟಿಗೆ ಬೇರೆ ಹೋಗ್ಬೇಕು. ನೀನು ಒಬ್ಬಳನ್ನೇ ಹೇಗೆ ಬಿಟ್ಟಿರ್ಲಿ? ಇದು ಯಾಕೆ ಈ ಥರ ಆಡ್ತಿದ್ಯಾ ನೀನು? ಈ ಥರ ಎಲ್ಲ ಆಡಿದ್ರೆ ನಾನು ಫೋನ್ ಮಾಡಿ ಆಂಟಿ ಅಂಕಲ್ಗೆ ಹೇಳ್ಬಿಡ್ತೀನಿ ನಾನು. ಏನು ಮಂಗ್ಮಂಗಿ ಥರ ಆಡ್ತೀಯಲ್ಲ, ನಿನ್ ಜೊತೆ ನೋಡಿದ್ರೆ ಯಾರೂ ಇಲ್ಲ, ಒಂಥರ ಹುಚ್ಚಿ ಆಡೋದಿಲ್ಲ, ಹುಚ್ಚಿ ಹುಚ್ಚಿ ಥರ ಆಡ್ತಾ ಇದ್ದಾಳೆ. ಮತ್ತೆ ನೀನು ಬೈಬೇಡ ನನಗೆ, ಎಲ್ಲ ನನಗೆ ಬೈತಾರೆ. ಸಂಜನಾ, ನಾನು ಹೇಳ್ತಿರೋದು ನಿಜವಾಗ್ಲೂ ನಾನು ಬದುಕಿರಲ್ಲ, ನನ್ಗೆ ಇಷ್ಟ ಆಗ್ತಿಲ್ಲ ಇತ್ತೀಚೆಗೆ. ಅಲ್ಲ ಕಡೆ ರುಕ್ಮಿಣಿ, ಯಾರಾದ್ರೂ ಲವ್ ಅದು ಇದು ಅಂತ ಹೇಳಿದ್ರೆ ನೀನೇ ದೊಡ್ಡದಾಗಿ ಬುದ್ಧಿ ಹೇಳಕ್ ಹೊರಟೋಗುತ್ತಿದೆ. ಆ ಪ್ರೀತಿ ಎಲ್ಲ ಹಂಗೆ ಹಿಂಗೆ, ಬುಕ್ಕಿನ ಬದನೆಕಾಯಿ, ಮೊದಲು ಸೆಟ್ಲ್ ಆಗಬೇಕು ಜೀವನದಲ್ಲಿ ಅದು ಇದು ಅಂತ. ಇವಾಗ ನೋಡಿದ್ರೆ ನೀನೇ ಈ ಥರ ಆಡ್ತಿದ್ಯಲ್ಲ, ಏನಾಗಿದೆ ನಿನ್ಗೆ? ನಾನು ಇವಾಗಲೇ ಬರ್ತೀನಿ, ಇಲ್ಲದೆ ನೀ ಸುಮ್ಮನೆ ನೀನು ಕಣ್ಣೀರು ಒರೆಸು. ನೀನು ಏನು ಕಣ್ಣೀರು ಒರೆಸ್ಕೊ ನೀನು. ನೀನು ಮಾತಾಡ್ತಿರೋದು ನೋಡಿದ್ರೆ ಮೂರು ಗಾಡಿ ಕಣ್ಣೀರು ಸುರಿಸ್ತಾ ಇರಬೇಕು. ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಹಿಂಗೆ ಕಣ್ಣೀರು ಸುರಿಸ್ಕೊ ಕೂತ್ಕತಿಯಲ್ಲ. ಅವನಿಲ್ಲ ಅಂದ್ರೆ ಇನ್ನೊಬ್ಬ ಬಿಡು ಸಿಗ್ತಾನೆ. ನೀ ನೋಡಕ್ ಚೆನ್ನಾಗಿಲ್ವಾ? ಅವನಿಗಿಂತ ಸಖತ್ತಾಗಿರೋ ಹುಡುಗನೇ ಸಿಗ್ತಾನೆ ಬಿಡು. ನನ್ಗೆ ಅವ್ರು ಯಾರು ಬೇಡ, ಸೂರ್ಯನೇ ಬೇಕು ಅಷ್ಟೇ. ನನಗೆ ಗೊತ್ತು ನೀನು ದೊಡ್ಡ ಮೆಟ್ಲು. ನಾನು ಹೋಗಿ ಹೋಗಿ ನಿನ್ನಂತ ಫ್ರೆಂಡ್ ಮಾಡ್ಕೊಂಡಿದ್ದೀನಲ್ಲ. ಅಲ್ಲ ಕಣೆ, ನೀನು ಪ್ರೀತಿಸಕ್ಕಿಂತ ಮುಂಚೆಗ್ಲೇ ಅವ್ರ ಮನೆ ಹೇಗೆ ಎತ್ತ, ಮದುವೆ ಆಗಿದ್ದಾರೋ ಇಲ್ವೋ ಎಲ್ಲ ತಿಳ್ಕೊಬೇಕು ತಾನೆ. ಇಲ್ಲ ಕಣೆ, ನಾನು ಯಾವಾಗಲೂ ಅವ್ರ ಮನೇಲೇ ಇರ್ತಿದ್ದೆ. ನಾನು ಇರೋದೇ 3 ಜನ ಇವ್ರ ಮನೇಲಿ ಅಂತ ಅನ್ಕೊಂಡಿದ್ದೆ. ನನಗೆ ವಿಚಾರ ಗೊತ್ತಾಗಿದ್ದೆ ನಿನ್ನೆ. ಅಕಸ್ಮಾತ್ ಅವರು ನನ್ನ ಪ್ರೀತಿಸಲ್ಲ ಅಂತ ಹೇಳ್ಬಿಟ್ರೆ ಏನು ಮಾಡೋದು? ನಾನು ಹೆಂಡತಿ ಜೊತೆನೇ ಇರ್ತೀನಿ ಅಂದ್ರೆ ಏನೇ ಮಾಡಲಿ ನಾನು? ಇಲ್ಲ ಇಲ್ಲ, ನನ್ಗೆ ಅವ್ರು ಬಿಟ್ಟಿರಕ್ಕಾಗಲ್ಲ.
ರುಕ್ಮಿಣಿ, ಸುಮ್ಮನೆ ಇರು ನೀನು. ನಾನು ಬರ್ತೀನಿ, ಇವಾಗಲೇ ಬರ್ತಾ ಇದ್ದೀನಿ. ಬೇಡ ಬಿಡು, ನೀನು ಯಾಕೆ ಬರ್ತೀಯಾ? ಬೇಡ ಬಿಡು. ಬೇಡ ಕಣೆ, ಸುಮ್ಮನೆ ಯಾಕೆ ಬರ್ತೀಯಾ? ಬೇಡ ಬಿಡು. ಕಟ್ ಮಾಡ್ತಾ ಇದ್ದೀನಿ ಅಷ್ಟೇ. ರುಕ್ಮಿಣಿ, ರುಕ್ಮಿಣಿ, ಆಂಟಿ ಬರ್ತಾ ಇದ್ದಾರೆ ಅನ್ಸುತ್ತೆ, ಯಾಕೋ ಗೊತ್ತಿಲ್ವಲ್ಲ. ಬನ್ನಿ ಆಂಟಿ, ಬನ್ನಿ ಆಂಟಿ, ಬನ್ನಿ, ಕುತ್ಕೊಳ್ಳಿ ಬನ್ನಿ. ಏನ್ ರುಕ್ಮಿಣಿ, ಹುಷಾರಿಲ್ವಾ? ಮೈ ಸರಿ ಇಲ್ವಾ? ಯಾಕೆ ಸಪ್ಕಿದ್ದಿ? ಏನಾಯ್ತು? ಏನಿಲ್ಲ ಆಂಟಿ, ಹಾಗೆ ಸುಮ್ಮನೆ. ಅಲ್ಲ, ಮೈಗಿಗೆ ಹುಷಾರಿಲ್ಲ ಅಂದ್ರೆ ಅವ್ರು ಫೋನಾರು ಮಾಡ್ಬೇಕು ತಾನೆ? ಹಾ, ಊಟ ಮಾಡ್ದ? ಅಡುಗೆ ಮಾಡಿದ್ಯಾ? ಇಲ್ಲ ಆಂಟಿ, ಇನ್ನೂ ಏನು ಮಾಡಿಲ್ಲ. ಬನ್ನಿ ಕೂತ್ಕೊಳ್ಳಿ, ಹಾಗೆ ನಿಂತಂಗೆ ಇದ್ದೀರಲ್ಲ. ನಾನು ಆಮೇಲೆ ಕೂತ್ಕೋತೀನಿ. ಏನಾಯ್ತು? ಏನ್ ತಲೆನೋವಾ, ಜ್ವರವಾ, ಇಲ್ಲ ಹೊಟ್ಟೆ ನೋವಾ? ನಾನುವೇ ಬಂದೇ ಇಲ್ವಲ್ಲ ಮನೆಗೆ ಅಂತ ಬಂದೆ. ಒಂದ್ ಎರಡು ಮೂರು ಸಲ ಬರುವೆ. ಮನೇಲೇ ಇದ್ದಲ್ಲ, ಬಾಗ್ಲು ತೆಗ್ದಂಗೆ ಇತ್ತಲ್ಲ, ಅದಕ್ಕೆ ಬಂದೆ. ಏನು ಆಸ್ಪತ್ರೆಗೆ ಹೋಗದಾ? ಸೂರಿ ಬರ್ಲಿತ್ತಳ, ಆಸ್ಪತ್ರೆಗೆ ಹೋಗದ? ಇಲ್ಲ ಬಾ, ಆಟೋ ಗಿಟೋದವ್ರಿಗೆ ಹೇಳ್ಬಿಟ್ಟು ಅಂಕಲ್ ಅವರೇ ಬಾ, ಕಾರಲ್ಲಾದ್ರೂ ಕರ್ಕೊ ಹೋಯ್ತೀವಿ. ಇಲ್ಲ ಆಂಟಿ, ಅಷ್ಟೇನಿಲ್ಲ, ಟ್ಯಾಬ್ಲೆಟ್ ತಗೊಂಡಿದ್ದೀನಿ ಬಿಡಿ. ತಲೆ ನೋವ್ತಾ ಇತ್ತು, ಟ್ಯಾಬ್ಲೆಟ್ ತಗೊಂಡಿದ್ದೀನಿ. ಅದಕ್ಕೆ ರುಕ್ಮಿಣಿ ಹೇಳೋದು, ಟೈಮ್ ಟೈಮ್ ಕರೆಕ್ಟಾಗಿ ಊಟ ಮಾಡಬೇಕು, ಅಚ್ಚುಕಟ್ಟಾಗಿ ತಿನ್ಬೇಕು, ಉಣ್ಬೇಕು ಅಂತ. ಯಾವಾಗ ನೋಡಿದ್ರೆ ಡ್ಯೂಟಿ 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 ಅಂದ್ರೆ ಹಿಂಗೆ ಆಗೋದು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.